ಕುತ್ಕವ, ಕುತ್ಕೊಳ್ಳಿ ಮ್ಯಾಲೆಯ. ಅಯ್ಯೋ ಅಜ್ಜಿ, ನೀವೆಲ್ಲ ಕೆಳಗಡೆ ಕುತ್ಕೊಂಡು ನನ್ನ ಮೇಲೆ ಕುತ್ಕೊಂಡ್ರೆ ಸರಿ ಬರುತ್ತಾ? ನೋಡ್ದ ಎಷ್ಟು ಶ್ರೀಮಂತರ ಇರ್ತಾನೆಯ, ಆ ಗುಣ ಅದಲ್ಲ, ಅದು ಭಾಳ ಇಷ್ಟ ಆಯ್ತು ಕಣವ ಮಾತ್ರ. ನೋಡೋದು ಅಡ್ಡರ್ ಮುಂಗಡೆ ಮ್ಯಾಕ್ ಕುತ್ಕೋಬೇಕಲ್ಲ ಅಂದ್ಬಿಟ್ಟು ಕೆಳಗೆ ಕುತ್ಕೊಬಿಟ್ಟಲ್ಲ ತಾಯಿ. ಅಯ್ಯೋ ನೋಡಿ, ನಿಮ್ಮ ಮುಂದೆ ಎಲ್ಲ ನಾನು ಮೇಲೆ ಕುತ್ಕೊಬಿಟ್ರೆ ನಾನು ಸರಿ ಬರುತ್ತಾ? ಪಾಪ ನೀವೆಲ್ಲ ಕೆಳಗಡೆ ಕೂತಿದ್ದೀರಾ. ಸರಿ ಕಣವ, ಹೋಗವ ಊಟ ಮಾಡು.
ಮಟನ್ ತಂದಿನೆಲ್ಲ ಮಾಡ್ತಾವ್ರೆ, ಊಟ ಮಾಡ್ಕೊ ಹೋಯ್ತಾರೆ ಸುಮ್ಕಿರು. ಊಟ ಈಗ ಬೇಡ, ಮಟನ್ ಆಗ್ಬಿಡ್ಲಿ.
ಬೇಡ ಅಂದ್ರೂ ಯಾಕೆ ಇಷ್ಟೊಂದು ರಿಸ್ಕ್ ತಗೊಂಡ್ರಿ? ಅದಕ್ಕಕ್ಕ ಅದಕ್ಕೆ ಹಂಗಂದಿರಿ, ಅದಕ್ಕೆ ರಿಸ್ಕ್ ಅಂದಿರಿ, ಸುಮ್ಕಿರಿ, ಪರವಾಗಿಲ್ಲ. ನೋಡಿ, ಖಂಡಿತವಾಗ್ಲೂ ನೀವೆಲ್ಲರೂ ಒಂದ್ಸಲ ಬರಬೇಕು ಬ್ಯಾಂಗ್ಳೂರ್ಗೆ. ತಿಪ್ಪೇಸ್ವಾಮಿ, ಊಷ್ ಅವರು ಅವರೆಲ್ಲ ನಿಮ್ಗೆ ಪರಿಚಯ ಅಂತೆ. ಉಸವ ನಾನು ಬೀಗ್ತೀನಿ. ಆ ಊಶ್ ಊಶ್ ಅಂತ ಅವರು ಲೇಡೀಸ್ ಕ್ಲಬ್ ಮೆಂಬರ್ ಆಗಿದ್ದಾರೆ. ಪ್ರೆಸಿಡೆಂಟ್ ಆಗಿದ್ರು, ಇವಾಗ ಮೆಂಬರ್ ಆಗಿದ್ದಾರೆ. ನೀವು ಅಲ್ಲಿ ಕ್ಲಬ್ಗೆ ಹೋಯ್ತಾ ಇರ್ತೀರಿ? ಹಾ ಹಾ, ನಾನು ಹೋಗ್ತಾ ಇರ್ತೀನಿ. ಮತ್ತೆ ಅವ್ರೇನ್ ಕಾಣ್ತಾನೆ ಇಲ್ಲ. ಇಲ್ಲ, ಅವರು ನಮ್ಮ ಅದೇವನುವೇ ರಶ್ಮಿನು ಬೆಂಗಳೂರಿಗೆ ಹೋಗವ್ರೆ. ಅದೇ ಊಸು ತಿಪ್ಪೇಸ್ವಾಮಿ ಅವ್ರ ಮಗ ಸೊಸೆ ಅಲ್ಲೇ ಅವ್ರೆ. ಹೌದಾ, ಅಲ್ಲೇ ಸೆಟಲ್ ಆಗಿರೋದಾ?
ಇಲ್ಲ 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 ಇಲ್ಲ, ಈಗ ಒಂದು ಎರಡು ದಿವಸ ಆಯಿತು, ಓಡ್ ಬರ್ತೀವಿ ಅನ್ಕೊ ಹೋಗೋರೆ.
ಓ ಸರಿ ಸರಿ, ಓಕೆ. ಇಲ್ಲ ಮಗ, ಅಲ್ಲಿ ಬೀರಲ್ಲಿ ತಕಬಲ್ಲ ಮತ್ತೆ ತಕವ. ನೀನು ಹೆಂಗೆ ನಿನ್ನ ಬ್ಯಾಗಲ್ಲಿ ಹೆಂಗೆ ದುಡ್ಡಿತ್ತು ಹಂಗೆ ಅದು ಎಣ್ಸ್ಕೊ. ಹತ್ತು ಲಕ್ಷ ಐತದಂತೆ. ಅವನು ಯಾವ್ದಕ್ಕೂ ಇರಲಿ ಎಣ್ಸ್ಬಿಟ್ಟು ಮಾಡ್ತೀನಿ ಬಿಟ್ಟು ಎಣ್ಸವನೆ. ನೋಡ್ಕವ ನೀನು. ಅಷ್ಟೇ ತಾನೇ ಇದ್ದಿದ್ದು, ನೀನು ಹೆಚ್ಚಿಗೆ ಇತ್ತವೆ ಹಂಗವ? ಇಲ್ಲ ಅಜ್ಜಿ, ಅಷ್ಟೇನೆ ಇದ್ದಿದ್ದು. ಅವ್ರೇನಕ್ಕೆ ಸುಳ್ಳು ಹೇಳ್ತಾರೆ? ಇಲ್ದವದೆಲ್ಲ ಹೇಳಕ್ಕಾಗುತ್ತಾ? ನಿಜವಾಗ್ಲೂ ತುಂಬ ನಿಯತ್ತಿನ ಜನ ನೀವು. ಯಾವ ಥರ ವಾಪಸ್ ಕೊಡ್ತಾರೆ? ಅದೇ ಬೇರೆ ಎಲ್ಲಾದರೂ ಬೇರೆಯವ್ರಿಗೆ ಸಿಕ್ಕಿದ್ರೆ ನಿಜವಾಗ್ಲೂ ಕೊಡ್ತಿರ್ಲಿಲ್ಲ. ಹತ್ತು ಲಕ್ಷ ದುಡ್ಡು ಬಂದ ತಕ್ಷಣ ಎಷ್ಟು ಅದನ್ನ ಬಳಸ್ಕೊಂಡು ಅದು ಮಾಡೋಣ ಇದು ಮಾಡೋಣ ಅಂತ ನಿಂತ್ಕೋತಿದ್ರು. ಆದರೆ ನೀವು ಬೇರೆಯವ್ರ ದುಡ್ಡನ್ನು ನಾವೇನು ಮಾಡಬಾರ್ದು, ಅವ್ರ ದುಡ್ಡು ಅವ್ರಿಗೆ ತಲುಪ್ಸೋಣ ಅಂದ್ಬಿಟ್ಟು ಈ ದುಡ್ಡನ್ನ ಇಟ್ಟಿದ್ದೀರಲ್ಲ, ನಿಜಕ್ಕೂ ಖುಷಿಯಾಗುತ್ತೆ ನನಗೆ ನಿಮ್ಮನ್ನೆಲ್ಲ ನೋಡಿದ್ರೆ. ದೇವರು ನಿಮಗೆ ತುಂಬ ಚೆನ್ನಾಗಿ ಇಟ್ಟಿರಲಿ. ಅಯ್ಯೋ ಅವ್ವ, ನಮ್ಮದೇ ನಮ್ಗೆ ಇರಕ್ಕಿಲ್ಲ, ಕಂಡವ್ರ ದುಡ್ಡು ನಾವು ಆಸೆ ಮಾಡಕ್ಕಿಲ್ಲ ಕಣವ, ಹಂಗೆ ಆಸೆ ಮಾಡಕ್ಕಿಲ್ಲ. ಏನು ಮಾಡಿಯೇ? ಹಂಗೆ ಆಸೆ ಮಾಡೋದಾಗಿದ್ರೆ ನಮ್ಮ ಆದೇವ ಅವ್ರ ಅತ್ತೆ ಮನೆಗೆ ಹೋಗಿ ಅಲ್ಲಿ ಇರ್ದಾನೆ ಇರ್ತಿದ್ನವ. ಅಯ್ಯೋ, ಅವ್ರ ಅತ್ತೆ ಮನೆಗೆ ಹೋಗೋನು, ಅವರು ಒಸಿ ಹಿಂಸೆ ಮಾಡಿಲ್ಲ, ತಿಪ್ಪೇಸ್ವಾಮಪ್ಪನುವೆ ಊಸವನುವೆ ಆ ಪಾಟಿ ಹಿಂಸೆ ಮಾಡಿದ್ರು. ಬಂದು ಇಲ್ಲೇ ಸೇರ್ಕೊಳ್ಳಿ, ಬಿಸ್ನೆಸ್ಸು ಪದ್ನೆಸ್ಸು ನೋಡ್ಕೊಂಡು ನೋಡ್ಕೊಳ್ಳಿ ಅಂದ್ಬಿಟ್ಟಲ್ಲವ ಒಸಿಯ. ಇವನು ನಮ್ಮ ಆದೇವ ಒಪ್ನಿಲ್ಲ ಕಣ್ರವ, ಒಪ್ನಿಲ್ಲ ಒಪ್ನಿಲ್ಲ. ಅಯ್ಯೋ ನಾನು ಒಯ್ಕಿಲ್ಲ, ನಾನು ನಾನು ಒಯ್ಕಿಲ್ಲ ಅನ್ಕೊಂಡು ಇಲ್ಲೇ ಉಳ್ಕೊಂಡವನೆ. ಆಕೆ ಆರ್ಕೆ ಮೂರ್ಕೆ ಹೋಯ್ತಾನೆ ಪಾಪ. ಒಬ್ಬ ಮಗಳು ನಾವೇ. ಅಯ್ಯೋ ಇರೋಳೊಬ್ಳು ನೀನು ಇರ್ತೀನಿ, ಇನ್ನೇನು ಇನ್ಯಾರು ಇದಾರಲ್ಲ ಅವ್ರಿಗೆ ಇನ್ಯಾರು ದಿಕ್ಕು, ನೀನೇ ಕಣಪ್ಪ, ಹೋಗು ಆಗಾಗ ಅಂತ ಹೇಳಿದಾಗ ಆಗ ಆರು ತಿಂಗಳು ಮೂರು ತಿಂಗಳು ಒಂದ್ಸತಿ ಹೋಗಿ ಒಂದು ದಿವಸ ಎರಡು ದಿವಸ ಇದ್ಬಿಟ್ಟು ಬರ್ತಾನೆ. ಅಷ್ಟು ಬಿಟ್ರೆ ಬಿಸ್ನೆಸ್ಸು ಪದ್ನೆಸ್ಸು ಅಂತ ಏನು ನೋಡ್ಕೊಳಕ್ಕೆ ಹೋಗಿಲ್ಲ ಕಣವ. ಅಂತ ಅವಕಾಶ ಸಿಕ್ಕಿದ್ರೆ ಬೇರೆ ಹೋಗ್ದೇ ಇರ್ತಿದ್ರೆ ಹಂಗೆ ನಮ್ಗೆ ಇಷ್ಟ ಆಗಿಕ್ಕಿಲ್ಲ ಕಣ್ಮಗ. ನಮ್ಮದು ಕಷ್ಟವೋ ಸುಖವೋ ಉಣ್ಣಕ್ಕಿದ್ದೋ ಹೊಸ್ಕೊಂಡಿದ್ದವೋ ಒಂದೇ ಸಮಯ ಇರ್ಬೇಕು ನಾವು ಅಲ್ವಾ? ಹಂಗೆ ನಾವು ಕಂಡವ್ರ ಕಾಸೆ ಮಾಡೋಕ್ಕಿಲ್ಲ ಕಣವ. ಹಂಗನ್ನೋದಾಗಿದ್ರೆ ನೀನು ದುಡ್ಡು ಸಿಕ್ಕ ತಕ್ಷಣ ಮೆತ್ತ ಮಡಿಕೊಬಿಡವು ಕೊಡವವ. ಹೌದೌದು, ನಿಜವಾಗ್ಲೂ ಈ ಥರ ದುಡ್ಡು ಸಿಕ್ತಾಗ ಯಾರು ಕೊಡ್ತಾರೆ ಹೇಳಿ? ಯಾರು ಕೊಡ್ತಿರ್ಲಿಲ್ಲ. ನೀವು ದೊಡ್ಡ ಜನ ಆಗಿರೋದಕ್ಕೆ ಕೊಟ್ಟಿರೋದು. ಎಷ್ಟು ಜನ ಮಕ್ಕಳು ಮಗ ನಿನಗೆ? ಒಬ್ಬ ಮಗ ಇದ್ದಾನೆ ಅಷ್ಟೇ. ಎಷ್ಟು ವರ್ಷ ಮದುವೆ ಮಾಡಿದೀವ? ಓ ಇಲ್ಲಪ್ಪ, ಇವಾಗ ಅವನಿಗೆ ಜಾಸ್ತಿ ವಯಸ್ಸಾಗಿಲ್ಲ, ಹದಿನೆಂಟು ವರ್ಷ ಅವನಿಗೆ. ಹೌದಾ, ಸರಿ ಕಣವ. ಅವನು ಅಷ್ಟೇನೆ, ನನಗೆಲ್ಲಾದ್ರೂ ಹಳ್ಳಿ ಕಡೆ ಹುಡುಗಿ ನೋಡ್ಬಿಟ್ಟು ಮದುವೆ ಮಾಡಬೇಕು ನನ್ನ ಮಗನ್ನ ಅನಿಸ್ತಾ ಇದೆ. ನಿಮ್ಮೆಲ್ಲರನ್ನೂ ನೋಡಿ ತುಂಬ ಖುಷಿ ಆಗುತ್ತೆ ನಮಗೆ. ಅಲ್ಲಿರೋದು ಹಳ್ಳಿ ವಾತಾವರಣದಲ್ಲಿ ಇರೋದು ನಂಗೆ ತುಂಬ ಇಷ್ಟ. ಅಯ್ಯೋ ಬಾವ, ಇದು ನಿಮ್ಮ ಮನೆ ಅನ್ಕೋ ಬಾ, ನಿನ್ಗೆ ಯಾವಾಗ ಬರ್ಬೇಕು ಅನಿಸ್ತದೆ ಬತ್ತೇರೋ ಆಗಾಗ. ಇನ್ನೇನು ಖಂಡಿತವಾಗ್ಲೂ ಈ ಕಡೆ ಸೈಡ್ ಬಂದಾಗ ನಿಮ್ಮ ಮನೆಗೆ ಬರ್ದಾನೆ ಅಂತೂ ನಾನು ಹೋಗಲ್ಲ. ನೀವು ಬಾ ಅಂದ್ರೂ ಅಷ್ಟೇ, ಬರಬೇಡ ಅಂದ್ರೂ ಅಷ್ಟೇ. ನಾನು ಯಾವುದೇ ಕಾರಣಕ್ಕೂ ಬರ್ದಂಗಿರಲ್ಲಪ್ಪ. ನನಗಂತೂ ತುಂಬ ಇಷ್ಟ ಆಗ್ಬಿಟ್ಟಿದೆ ನಿಜವಾಗ್ಲೂ. ಎಷ್ಟು ಒಳ್ಳೆಯವರು ನೀವೆಲ್ಲ, ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನಿಮ್ಮೆಲ್ಲ ನೋಡಿದ್ರೆ. ನನಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಹೇಳಲಿಕ್ಕೆ ಆಗಲ್ಲ. ನಿಮ್ಮ ಯಜಮಾನ್ರು ಏನು ಮಾಡೋದವ? ಅಯ್ಯೋ, ಅವರು ಡಿವೋರ್ಸ್ ತಗೊಬಿಟ್ಟಿದ್ದಾರೆ. ಡೈವರ್ಸ ಯಾಕವ? ಏನು ನನ್ನ ಅವರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಬರಲಿಲ್ಲ ಅಂದ್ಬಿಟ್ಟು ಅವ್ರು ಡಿವೋರ್ಸ್ ತಗೊಂಡು ಯು ಎಸ್ ಎಗೆ ಹೊಂಟೋದ್ರು. ನಾನು ನನ್ನ ಮಗ ಇಬ್ಬರೇ ಇರೋದು.
ಅಯ್ಯೋ ಪಾಪ, ನಿಮ್ಮ ನೋಡಿದ್ರೆ ಮನ್ಸು ಏನೋ ಒಂಥರ ಸಂಕಟ ಆಯ್ತದೆ.
ಓಹೋ, ಇವನ್ಗೆ ಯಾಕೆ ಸಂಕಟದಪ್ಪ?
ಅಂತ ಹೆಂಗ್ಸು ಹೆಂಗಿದಿರಿ? ಎಷ್ಟು ವರ್ಷ ಆಯ್ತು ಬಿಟ್ಬಿಟ್ಟೋಗಿ?
ಹಾಂ, ಅವ್ರು ಹೋಗಿ ಆಲೇ ಎಷ್ಟು ಒಂದು ಫೈವ್ ಇಯರ್ ಆಯಿತು, ಐದು ವರ್ಷ ಆಯಿತು.
ಅಯ್ಯೋ ಪಾಪ, ಇಷ್ಟು ಚಂದಾಗಿದ್ದೀರಿ, ನಿಮ್ಮನ್ನು ಬಿಟ್ಬಿಟ್ಟು ಹೋಗ ಒಯ್ಯಿಂಗೆ ಹೆಂಗಾರು ಮನ್ಸ್ಬತ್ತು.
ಅಯ್ಯೋ ನೆನ್ಸಿ ನೆನ್ಸಿ ಬೇಜಾರು ಮಾಡ್ಬಿಡಿ, ಸುಮ್ಕಿರ್ದಿ ಅತ್ತಾಗೆ ಪಾಪ. ಆ ಥರ ಏನಿಲ್ಲ ಬಿಡಿ, ಅವ್ನು ನಾನು ನಾನು ಮರ್ತ್ಬಿಟ್ಟಿದ್ದೀನಿ. ನನಗೂ ಅವನ ಹತ್ರ ಬಾಳ್ಲಿಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರನೇ ನಾನು ಡಿವೋರ್ಸ್ ಕೊಟ್ಬಿಟ್ಟಿರೋದು. ನನಗೂ ಇಷ್ಟ ಇರಲಿಲ್ಲ, ಅವನಿಗೂ ಇಷ್ಟ ಇರಲಿಲ್ಲ. ಸುಮ್ಮನೆ ಏನಕ್ಕೆ ಜೊತೆಲಿ ಇರಬೇಕು ಅಂದ್ಬಿಟ್ಟು ಬೇರೆ ಆಗ್ಬಿಟ್ಟು. ಸಿಟಿಗಳಿಗೆ ಬಿಡವ ಎಲ್ಲ ಮಾಮೂಲಿ. ಅದೇ ನಮ್ಮ ಹಳ್ಳಿ ಕಡೆ ಈಗ ನನ್ನ ಸ್ವಾಸೆನೂ ನನ್ನ ಮಗನೂ ಓಸಿ ಹೊಡೆದಾಡ್ಕೊಂಡು ಅದೆಷ್ಟು ಹತ್ತು ಇಪ್ಪತ್ತು ಸತಿ ಹೋಗೋಣ ಅಪ್ಪನ ಮನೆಗೆ. ನಾವು ಪಂಚಾಯತಿ ಮಾಡ್ಕೊಂಡು ಮಾಡ್ಕೊಂಡು ಕರ್ಕೊ ಬಂದೀವಿ. ಹಂಗೆ ಹಳ್ಳಿ ಕಡಲೆ ಒಂಥರ, ಸಿಟಿ ಕಡಲೆ ಒಂಥರ. ಕಷ್ಟದಿಂದ ಜೀವನ ಮಾಡಕ್ಕಿಲ್ಲ ಕಣ್ ಹೇಳಿ ನೀವು. ಹೌದು, ಅವ್ರಿಗೂ ಇಷ್ಟ ಇಲ್ಲ, ನಮಗೂ ಇಷ್ಟ ಇಲ್ಲ ಅಂದಮೇಲೆ ಏನಕ್ಕೆ ತಲೆಗೆಡ್ಸ್ಕೋಬೇಕು?
ಅದು ಸರಿ ಕಂದ್ಬಿಡಿ. ಅಯ್ಯೋ ಬಲವಂತದಿಂದ ಯಾವತ್ತೂ ಬಲವಂತದಿಂದ ಇದು ಮಾಡಕ್ಕೆ ಹೋಗ್ಬಾರ್ದು ಸಂಸಾರವ ಅಲ್ವಾ? ನಿಮ್ ಬೇಜಾರು ಮಾಡ್ಕೋಬೇಡಿ, ಇದು ನಿಮ್ಮನೆ ಅನ್ಕೊಳ್ಳಿ. ನಿಮ್ಗೆ ಯಾವಾಗ ಬರಬೇಕು ಹೋಗ್ಬೇಕು ಬನ್ನಿ ನೀವು, ಸರಿಯಾ?
ಖಂಡಿತವಾಗ್ಲೂ ಬರ್ತೀನಿ. ಒಂದ್ಸಲ ನನ್ನ ಮಗನ್ನೂ ಕರ್ಕೊ ಬರ್ತೀನಿ. ಕರ್ಕ ಬವ, ಕರ್ಕ ಬಾ. ನಾವು ಯಾವ ಊರಲ್ಲವ ನೀವು? ಸಿಟಿ ಅರಿಯ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಅಲ್ಲಿ ಅರಿಯ, ಬೆಂಗಳೂರಯ್ಯ? ಆಹಾ, ಇಲ್ಲ ಅಮ್ಮ, ನಾವು ಆ ಊರವರಲ್ಲ. ನಾವು ಎಲ್ಲಿ ಅಂದರೆ ಮಂಡ್ಯದ ಹತ್ರ, ಶ್ರೀರಂಗಪಟ್ಟಣದ ಹತ್ರ ನಮ್ಮ ಊರಿರೋದು. ನಾವು ಅಲ್ಲಿಯವರು. ನಮ್ಮ ಅಪ್ಪ ಎಲ್ಲ ಚಿಕ್ಕದ್ರಲ್ಲಿದ್ದಾಗಲೇ ನಮ್ಮನ್ನ ಬ್ಯಾಂಗ್ಳೂರ್ ಕರ್ಕೊಂಡೋಗಿದ್ದು. ನಾವು ಹಳ್ಳಿಯಲ್ಲೇ ಹುಟ್ಟಿದ್ದಂತೆ. ಆಮೇಲೆ ನಂತರ ಹುಟ್ಟಿದ ಮೇಲೆ ಅವರು ಸಿಟಿ ಕರ್ಕೊ ಹೋಗಿರೋದಷ್ಟೇನೆ. ನನಗೆ ಅದಕ್ಕೆ ಹಳ್ಳಿ ಅಂತ ತುಂಬ ಇಷ್ಟಪಡ್ತೀನಿ. ಕಣವ, ದೇವ್ರು ಒಳ್ಳೇದು ಮಾಡಲಿ, ಇರೋದೊಂದು ಮುಗಿಗೆ ಒಳ್ಳೇದು ಮಾಡಲಿ, ಚೆನ್ನಾಗಿರವ. ಕೊಡ್ಲೆ ಬ್ಯಾಗ ತಕವ ತಕೋ, ಏನ್ಕೆ ಹಾಕೋ. ಅಯ್ಯೋ, ನಿಮ್ಮ ಮೇಲೆ ಅನುಮಾನ ಪಟ್ಟರೆ ದೇವ್ರು ಒಳ್ಳೇದು ಮಾಡ್ತಾನಮ್ಮ ನಮಗೆ. ಹಂಗನ್ಬೇಡಕನ್ ಮಗ, ನಿನ್ ಲೆಕ್ಕ ಹಾಕೋ ಒಂದ್ಸತಿ ನೋಡಿ. ನನಗೆ ನಿಮ್ಮ ಮೇಲೆ ತುಂಬ ಸಂಪೂರ್ಣವಾಗಿ ನಂಬಿಕೆ ಇದೆ. ಅದು ನಿಮ್ಮ ಹೆಸರುಗಳೆಲ್ಲ ಗೊತ್ತಾಗ್ಲಿಲ್ವಲ್ಲ? ನನ್ನ ಹೆಸರು ನಿಂಗಮ್ಮ, ನಮ್ಮ ಅಕ್ಕ ತಾಯಮ್ಮ, ಅವಳು ಕೆಂಪಮ್ಮ ಅಂತ, ಅವನು ನನ್ನ ಮಗ ಸುಬ್ಬ, ಸುಬ್ಬಪ್ಪ ಅಂತ. ಸುಬ್ಬವ್ರೆ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ಹೇಳ್ತೀನಿ.
ಯಾಕೆ ಮೇಡಮು?
ಸುಬ್ಬವ್ರೆ ತಕೊಳ್ಳಿ, ಇದ್ರಲ್ಲಿ ಐದು ಲಕ್ಷ ಇದೆ, ಅದು ನೀವೇ ಇಟ್ಕೊಳ್ಳಿ.
ಅಯ್ಯೋ ಬೇಡಕನ್ ಮೇಡಮು, ಇದಕ್ಕೆ ನಮಗೆ ದುಡ್ಡು?
ಬೇಡ ಹೋಗವ ಅದಕ್ಕವ. ಇಲ್ಲಮ್ಮ, ನಿಜವಾಗ್ಲೂ ನೀವು ಎಷ್ಟು ಒಳ್ಳೆ ಜನ ನೋಡಿ. ಇದೇನು ಹಾಳಾಗಿದ್ರೆ ಹತ್ತು ಲಕ್ಷನೂ ಹೋಗ್ತಿತ್ತು. ಬೇರೆ ಕೈ ಸಿಕ್ಕಿರೋ ಅವ್ರು ಖಂಡಿತವಾಗ್ಲೂ ಕೊಡ್ತಿರ್ಲಿಲ್ಲ. ನಿಮ್ಮ ಕೈಲಿ ಸಿಕ್ಕಿರೋದಕ್ಕೆ, ಇಷ್ಟು ಒಳ್ಳೆ ಜನಗಳ ಕೈಲಿ ಸಿಕ್ಕಿರೋದಕ್ಕೆ ನಮಗೆ ಹೇಗೋ ಐದು ಲಕ್ಷನಾದ್ರೂ ಉಳ್ಕೊಳ್ಳುತ್ತೆ ಅಲ್ವಾ? ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಸುಬ್ಬವ್ರೆ, ನಿಮ್ಮ ಒಳ್ಳೆತನಕ್ಕೆ ನನ್ನ ಕಡೆಯಿಂದ ಗಿಫ್ಟ್ ಅನ್ಕೊಳ್ಳಿ, ತಕೊಳ್ಳಿ ನೀವು, ಖಂಡಿತವಾಗ್ಲೂ ತಗೊಳ್ಬೇಕು ನೀವು.
ಮೇಡಮು ಬೇಡಿ ಬೇಡಿ ಬೇಡಿ, ಪಾಪ ಅದೇನದು ಏನು ಅಲ್ಲಕನ್ ಮೇಡಮು, ನಿಮ್ಮ ದುಡ್ಡ ನಿಮ್ಗೆ ಕೊಡೋಕ್ಕೆ ಅಲ್ಲ, ನಮ್ಮ ಹೋಟ್ಲಿಗೆ ಬಂದು ಟೀ ಕುಡಿಯೋಕೆ ಬಂದಿತ್ತ ನೀವು ಬ್ಯಾಗ್ ಕಳ್ಕೊಂಡಿದ್ದು, ಅದನ್ನ ನಾವು ಕೊಟ್ಟಿದ್ದಕ್ಕೆ ಅದಕ್ಕೆ ನಿಮ್ಮ ಐದು ಲಕ್ಷ ದುಡ್ಡು ಇಸ್ಕೋಬೇಕ್ರಾ? ಒಂದು ಹತ್ತು ರೂಪಾಯಿ ಕಾಪಿಗೆ ಬೇಡ ಬೇಡ ಕತೆ, ಮಡಿಕೊಳ್ಳಿ ಮೇಡಮು, ಮಡಿಕೊಳ್ಳಿ. ನೀವು ಅಷ್ಟು ಪ್ರೀತಿಯಿಂದ ಹಂಗಂತೀರಲ್ಲ, ನೀವು ಭಾಳ ಒಳ್ಳೆಯವರಯ್ಯ, ಇಟ್ಕೊಳ್ಳಿ ಪಾಪ, ನಿಮ್ಗೇನೇನು ಕಷ್ಟ ಇರೋದು ಏನೋ.
ಅನ್ಬೇಡಿ, ನನಗೇನು ಆ ಥರ ಪ್ರಾಬ್ಲಮ್ ಏನಿಲ್ಲ. ನನಗೂ ಬೇಕಾದಷ್ಟು ಒಂದು ಎರಡು ಮೂರು ಕಂಪ್ನಿ ಎಲ್ಲ ಇದೆ. ನಿಮ್ಗೆ ಏನು ಸಹಾಯ ಬೇಕಾದರೂ, ಯಾವ ಟೈಮಲ್ಲಿ ಸಹಾಯ ಬೇಕಾದರೂ ನಾನು ಕೇಳ್ಬೋದು, ಸರಿನಾ? ಅಯ್ಯೋ ಬೇಡ ಮಡಿಕವ, ಅಯ್ಯೋ ಮಡಿಕೋ ಮಗ ಬೇಡ. ಇಲ್ಲಮ್ಮ, ನಿಜಕ್ಕೂ ಇವರಂತ ಒಳ್ಳೆ ಗುಣದವ್ರು ನಾನು ಎಲ್ಲೂ ನೋಡಿಲ್ಲ. ನೋಡಿ ತಕೊಳ್ಳಿ.
ಏ ಮೇಡಮು.
ಇಸ್ಕಪ್ಪ ಇಸ್ಕೋ ಪಾಪ, ಆ ಪಾಟಿ ಹಿಂಸೆ ಮಾಡ್ತಾರೆ. ಅಲ್ಲಕನ್ ಮೇಡಮು, ಐದೈದು ಲಕ್ಷ ದುಡ್ಡು ಕೊಟ್ರಿ ನೀವು. ಇಲ್ಲಮ್ಮ, ಖಂಡಿತವಾಗ್ಲೂ ನಾನು ಇವ್ರಿಗೆ ಸಲ್ಬೇಕಾಗಿರೋ ದುಡ್ಡು ಇದು. ಏಕೆಂದರೆ ಹತ್ತು ಲಕ್ಷ ಕಳೆದೋಗಿದ್ರೆ ನನಗೆ ಯಾರು ಕೊಡ್ತಿದ್ರು ಹೇಳಿ? ಅದರಲ್ಲಿ ಇವ್ರು ಕೊಟ್ಟಿದ್ದಾರೆ, ನಾನು ಅದಕ್ಕೆ ಏನಾದರೂ ಒಂದು ಕೊಡಲೇಬೇಕಲ್ವಾ? ನೋಡಿ, ನಿಮ್ಮ ಬಿಸ್ನೆಸ್ಗೆಲ್ಲ ಹೆಲ್ಪ್ ಆಗುತ್ತೆ, ತಗೊಳ್ಳಿ ಸುಬ್ಬೋರೆ. ಅಕ್ಕ ಬೇಡ ಬಿಡಕ್ಕ ಪಾಪ. ಇಲ್ಲ ಹೇಳ್ಬೇಡಿ ನೀವು. ಇವಾಗ ತಗೊಳ್ಳಿಲ್ಲ ಅಂದ್ರೆ ನಾನು ಮಾತ್ರ ಮಟನ್ ತಿನ್ನಲ್ಲ. ಮಟನ್ ಸಾಂಬಾರ್ ಮುದ್ದೆ ತಿನ್ಬಿಟ್ಟು ಹೋಗೋಣ ಅಂತ ಆಸೆ ಆಗಿದ್ದೀನಿ. ಇವಾಗ ಏನಾದ್ರು ಅಮೌಂಟ್ ನೀವು ತಗೊಳ್ಳಿಲ್ಲ ಅಂದ್ರೆ ನಾನು ಮುದ್ದೆನೂ ತಿನ್ನಲ್ಲ, ಸಾಂಬಾರ್ನೂ ತಿನ್ನಲ್ಲ. ಅಯ್ಯೋ, ನಮ್ಗೆ ಭಾರ ಆಗಿದೆ ಕಣ ಹಿಂಗೆ ನೀವು ಹಿಂಗೆ ಭಾರ ಓಡಿಸಿದ್ರೆ. ಯಾಕಂಗಂತೀರಾ? ನೋಡಿ, ನಾನು ದಾನವ ಕೊಡ್ತಾ ಇಲ್ಲ. ಆ, ಇದು ನೀವು ಉಡಿ ಕೊಟ್ಟಿದ್ದಕ್ಕೆ ನಿಮಗೆ ಗಿಫ್ಟಾಗಿ ಕೊಡ್ತಾ ಇರೋದು ನಾನು.
ನಿಜಕ್ಕೂ ಮೇಡಮು, ನಿಮ್ಮ ನೋಡಿದ್ರೆ ಭಾಳ ಖುಷಿ ಆಯ್ತದೆ. ಐನೂರು ಸಾವಿರ ಕೊಡಂಗೆ ನೀವು ಐದು ಲಕ್ಷ ದುಡ್ಡು ಕೊಡ್ತಾ ಕುಂತಿದ್ದೀರಲ್ಲ.
ನೋಡಿ, ನನ್ನ ಕಡೆಯಿಂದ ಗಿಫ್ಟು. ಎಲ್ಲರೂ ಒಳ್ಳೊಳ್ಳೆ ಸೀರೆ ಕೊಡಿಸ್ಬಿಡಿ. ನಿಮ್ಗೆ ಮಿಕ್ಕಿದ್ದ ನೀವು ಬಿಸ್ನೆಸ್ಗೆ ಹಾಕೊಳ್ಳಿ, ಓಕೆನಾ? ಅಮ್ಮ, ದೊಡ್ಡಮ್ಮ, ಇವರು ಕೆಂಪಕ್ಕ ಎಲ್ಲ ತುಂಬ ಇಷ್ಟ ಆಗ್ಬಿಟ್ಟಿದ್ದಾರೆ ನನಗೆ. ಅವಾಗ ಅವಾಗ ಬರೋಕ್ಕೆ ಪರ್ಮಿಷನ್ ಮಾಡ್ಕೊಡಿ ಅಷ್ಟೇನೆ. ಏನಾದರೂ ಹಬ್ಬ ಇದ್ರೆ ನಾನು ಕರೀರಿ, ಖಂಡಿತವಾಗ್ಲೂ ನಾನು ಬರ್ತೀನಿ. ಬವ್ವ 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 ಬವ್ವ, ನೀನು ಹಬ್ಬ ಬರೋದೆಚ್ಚೋ, ನಾವು ಕರೆಯೋದೆಚ್ಚೋ. ಹೆಂಗೋ ನಮ್ಮ ಮನೆಗೆ ಭಾಗ್ಯಲಕ್ಷ್ಮಿ ಬರಂಗೆ ಬಂದೆ. ಬವ್ವ, ನೀನು ನೀನು ಬೇಜಾರು ಮಾಡ್ಕೊಬೇಡ ತಾಯಿ. ನಿನ್ಗೆ ಯಾವಾಗ ಬರ್ಬೇಕು ಅನ್ಸ್ತದೆ ಬಾ. ಹಬ್ಬ ಹುಣ್ಣಿಮೆ ಇದ್ರೆ ಫೋನ್ ಮಾಡ್ತೀವಿ, ಬಂದ್ಬಿಡ್ಲಾ. ಇನ್ನೇನವ? Thanks ಅಮ್ಮ, ನಂಗೆ ತಾಯಿ ಇಲ್ಲ ಅನ್ನೋದು ಕೊರಗಿತ್ತು, ಅದನ್ನ ನೀವು ನೀಗಿಸ್ತಾ ಇದ್ದೀರಾ. ಬೋರೆ ತಗೊಳ್ಳಿ.
ಏನು ಹೇಳ್ಬೇಕು ನನಗೆ ಒಂದು ಅರ್ಥ ಆಯ್ತಿಲ್ಲ ಮೇಡಮು.
ನೋಡಿ, ಏನು ಮಾತಾಡಬೇಡಿ, ಇಟ್ಕೊಳ್ಳಿ, ಓಕೆನಾ?
ಸರಿ ಕಣ್ ಮೇಡಮು, ಆಯಿತು.
ಮತ್ತೆ ಹೊರಡ್ಬೇಕು, ಅಡುಗೆ ರೆಡಿ ಆಗಿರೋ ಊಟ ಮಾಡ್ಕೊ ಹೋಗ್ತೀನಿ. ಆಯ್ತು ಅಡುಗೆ ಮಾಡು, ಮೇಡಮ್ಗೆ ಒತ್ತಾಯ್ತದೆ, ಹೋಗ್ಬೇಕಂತೆ ಪಾಪ ಅವರು. ಅಜ್ಜಿ ಆಯ್ತು, ಮುದ್ದೆ ತಿರ್ತೇನೆ, ಕೈ ತೊಳ್ಕೊ ಕೂತ್ಕೊಳ್ಳಿ. ಓ, ಆಯ್ತಾ? ಬಿಸಿನೀರು ಕಾಯಿಸು ಮೇಡಮ್ಗೆ. ಹ್ಞೂ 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 ಕಾಯಿಸಿದೀನಿ, ಇಡ್ತಿರ್ತವನಿ ಕತೆ. ಅದೇ ಬನ್ನಿ, ಬಿಟ್ಕೊಡ್ ಬನ್ನಿ, ಸಾರ ಇಟ್ಟಿರಿ ಕೊಟ್ಟನು. ಬನ್ನಿ ತಾಡವ, ಬನ್ನಿ ತಾಡು. ನೋಡ್ರವ ಮೇಡಮ್, ನಡ್ರಿ, ಕೈ ತೊಳ್ಕೊಳ್ಳಿ, ಊಟ ಮಾಡಿವ್ರಿ. ಆ, ಸರಿ ಅಮ್ಮ, ಆಯ್ತು, ಕೈ ತೊಳ್ಕೊ ಬರ್ತೀನಿ. ನೀವು ಬನ್ನಿ, ಊಟ ಮಾಡೋಣ ಜೊತೆಲೆ. ಅಲ್ದಿವಿ ಕಣವ, ಆಚೆ ಜಗಲ ಮೇಲೆ ನೀರಾಗ ಕೈ ತೊಳ್ಕೊ ಬರಗವ. ಹಾ ಸರಿ ಅಮ್ಮ, ಆಯ್ತು.
ಬನ್ನಿ ಮೇಡಮು, ಬನ್ನಿ ಬನ್ನಿ, ನಾನು ಕೊಡ್ತೀನಿ.
ಹಾ ಸರಿ, ಓಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.